Shivaraj Kumar, Upendra, Ravichandran, Vishnuvardhan. ಇದೇನಯ್ಯ ಇದು? ಉಪೇಂದ್ರ, ಮಹೇಂದ್ರ, ಧರ್ಮೇಂದ್ರ ಎಲ್ಲ ಕೇಳಿದ್ದೀನಿ, ನಿಂದೇನು ಸಿಂಹೇಂದ್ರ?
ಸರ್, ನಂದು ಸಿಂಹರಾಶಿ. ಇಂದ್ರ ದೇವಲೋಕದ ರಾಜ, ಸಿಂಹ ಪ್ರಾಣಿಗಳ ರಾಜ. ಎರಡು ರಾಜಗಳು ಸೇರಿದ್ರೆ ಸಿನಿಮಾದಲ್ಲಿ ರಾಜಾದಿರಾಜನಾಗಿ ಮೆರೀಬೋದಂತ ನನ್ನ ಹೆಸರು ಸಿಂಹೇಂದ್ರ ಅಂತ ಇಟ್ಕೊಳ್ಳಿ ಸರ್.
Simha, Indra, Simhendra, very good combination.
Astrologer ಎಲ್ಲಿದ್ರು ಈ ತರ ಕಾಂಬಿನೇಷನ್ ಇದ್ರೆ ಸಿನಿಮಾದಲ್ಲಿ ಸೂಪರ್ ಸ್ಟಾರ್ ಆಗ್ತೀಯ ಅಂತ.
ನೀನು ವಿಲನ್ನೇ ಆಗ್ಬೇಕಾ?
ವಿಲನ್ ಸರ್. ಹೌದು ಸರ್.
ಆಕ್ಟ್ ಮಾಡಿ ತೋರ್ಸು ನೋಡೋಣ.
ಸರ್, ಆಕ್ಟ್ ಮಾಡಿ ತೋರಿಸ್ತೀನಿ ಸರ್.
ಇನ್ನು ಇನ್ನು ನಾನ್ ನಿನ್ನಿಂದ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತೀನಿ. Come on, cut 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 cut. ನೀವು ವಿಲನ್ ಆಗೇ ಮಾಡ್ಬೇಕಾ?
ಹೌದು ಸರ್, ವಿಲನ್ ಆಗೇ ಮಾಡಬೇಕು.
ಯಾಕೆ ಹೀರೋ ಆಗ್ಬಾರ್ದು?
ಸ್ಟೆಪ್ ಬೈ ಸ್ಟೆಪ್ ಸರ್, ಮೊದಲು ವಿಲನ್ ಆಗಿ ಆಮೇಲೆ ಹೀರೋ ಆಗ್ತೀನಿ.
ನೀನು ಡೈರೆಕ್ಟ್ ಆಗಿ?
ಹೀರೋ ಹೌದು ಸರ್.
ಯಾಕೆ ಅಣ್ಣ ತಮ್ಮ ಹೀರೋ ಫ್ರೆಂಡ್ಸು ಮದುವೆ ಗಂಡು ಯಾಕಾಗಬಾರ್ದು?
ಮಾಡಿದ್ರೆ ಹೀರೋ ಸರ್. ನಾ ಬೇಕಾದ್ರೆ ವೇಟ್ ಮಾಡ್ತೀನಿ.
ಆಮೇಲೆ
ಆಮೇಲೆ politics, MLA, CM, next Delhi, ಅಷ್ಟು ಸಾಕು sir.
Hero villain good combination ಮೈಂಡ್ಗೆ ಹಾಕೊಂಡಿದ್ದೀನಿ, ಮುಂದೆ ಉಪಯೋಗಿಸ್ಕೊಳ್ತೀನಿ. ಇರ್ಲಿ ಇರ್ಲಿ, ಮಾಡಿ ಮಾಡಿ ಮಾಡಿ.
ಸರ್, ನೀವು ದೇವ್ರು ಸರ್.
ಎಷ್ಟೋ ಜನ ಡೈರೆಕ್ಟರ್ ಮನೆ ಬಾಗಿಲು ಕಲ್ತಿದ್ದೀನಿ, ಈ ತರ ಉಪದೇಶ ಯಾರೂ ಮಾಡಿರಲಿಲ್ಲ ಸರ್.
ದೇವ್ರು ಒಳ್ಳೇದ್ ಮಾಡ್ಲಿ, ಫ್ಯೂಚರ್ ಇದೆ, ಹೋಗ್ಬಿಟ್ಟು ಬನ್ನಿ. ಮರಿ, ಕೆಳಗೆ ಭಟ್ರೋಟ್ಲಲ್ಲಿ 2 ತಟ್ಟೆ ಇಡ್ಲಿ, ಬೆಣ್ಣೆ, ಗಟ್ಟಿ ಚಟ್ನಿ ಹೇಳ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗ್ಬಿಡು. ರಾಜಾ, ನೀನ್ ಹೋಗ್ತಾ ದುಡ್ಡು ಕೊಟ್ಬಿಟ್ಟು 2 ಪ್ಯಾಕ್ 555 ಸಿಗರೇಟ್ ಕಳ್ಸು.
ಸರ್. ಹ್ಮ್.
ಟೈಟಾನಿಕ್ ಸರ್, ಬೀಗ ಕೊಟ್ಟೋಗಿ ನಾನು ಹಾಕ್ತೀನಿ.
ಯಾಕಪ್ಪ ಕೆಲ್ಸಕ್ಕೆ ಹೋಗ್ಲಿಲ್ವಾ?
ಹುಷಾರಿಲ್ಲ.
ಓ ಹುಷಾರಿಲ್ವಾ? ಹಾ, ನಿನ್ನ ಮೈಂಡಲ್ಲಿ ಇಟ್ಕೊಂಡಿದ್ದೀನಿ, ನೀನು ತುಂಬಾ ಎತ್ತರಕ್ಕೆ ಬೆಳಿತೀಯ.
ಹ್ಞೂ ಸರ್, ಹ್ಞೂ ಸರ್.
ಹಾ, if you don't mind 5 rupees. Thank you.
ನಿಮ್ ದಿಂಬ್ ಕೆಳಗಿತ್ತು.
ಹಾಳಾದವಳು ದಿವಸ ಮೊಸರನ್ನೇ ಕಳುತ್ತಾಳೆ.
ಬಿಸಿ ಬಿಸಿ ಇಡ್ಲಿ, ಬೆಣ್ಣೆ ಚಟ್ನಿ ನಿಮಗೆ ಪ್ರೀತಿಯಿಂದ.
ಯಾರಿಗೆ ಯಾರಿಗೆ ತಂದಿದ್ಯಾ? ಯಾರ್ ತರ ಕೇಳಿದ್ದು? ಯಾರ್ ತರ ಕೇಳಿದ್ದು?
ಹ್ಞೂ ತಾತ, ನೀನ್ ನೋಡಿದ್ರೆ ನಂಗೆ ಭಾರಿ ಇಷ್ಟ.
ಏಯ್, ಯಾರದು?
ನಿನ್ ಮೀಸೆ ನೋಡಿದ್ರಂತೂ ತುಂಬಾ ಇಷ್ಟ.
ಯಾರದು?
ತಾತ ತಾತ ನಮ್ಮೂರವ್ರ ತಾತ, ಇಲ್ ತಾತ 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 ಇಲ್ಲಿ ನೋಡ್ ತಾತ.
ಯಾರತ್ತೆ ಯಾರು? ಇಳಿರಿ ಕೇಳ್ದೆ, ಇಳಿರಿ ಕೇಳ್ದೆ, ಮೀಸೆ ಮುಟ್ಬೇಡ ಹಾಳಾದ.
ನಿನ್ ಯಾಕ್ ತಾತ, ಯಾಕ್ ತಾತ? ಅಯ್ಯೋ ಮಾಮು, ನಾನು ಹೇಳಿದ್ದೆಲ್ಲ ಜ್ಞಾಪಕ ಇದೆ ತಾನೆ? ನೋಡು, ಅಲ್ಲಿ ಕಾರ್ನರ್ ಅಲ್ಲಿ ಬಾತ್ರೂಮ್ ಇದೆ, 6 ಬಾತ್ರೂಮ್ ಇದೆ. ಅದ್ರಲ್ಲಿ ಕೊನೆಯಲ್ಲಿರೋದು ಸುಮಾರಾಗಿದೆ, ಗಮ್ ಅಂತಿರ್ತದೆ, ಅಡ್ಜಸ್ಟ್ ಮಾಡ್ಕೋ. ನೋಡು, ಹೋಗಿ ಬೇಗ ಫ್ರೆಶ್ ಆಗ್ಬಿಟ್ಟು ಬಂದ್ಬಿಡ್ರಿ, ಯಾರ್ ಕಣ್ಣು ಕಾಣಿಸ್ಕೋಬೇಡ್ರಿ, ಇಲ್ಲಿ ಹುಡುಗರು ಸರಿ ಇಲ್ಲ. ನಡೀರಿ, ಒಳಗೋಗ್ರಿ.
ಬೇಗ ಬಂದ್ಬಿಡ.
ನಾನ್ ಬರ್ತೀನಿ, ಒಳಗ್ ನಡಿ. ತಗೊಳ್ರಿ, ತಗೋ, ಲಾಕ್ ಮಾಡ್ಕೋ, ಯಾರ್ ಕಣ್ ಕಾಣಿಸ್ಕೋಬೇಡ್ರಿ.
ಪ್ಲೀಸ್ ನಡಿ, ಏನ್ ಅನ್ಕೋಬೇಡ.
ಮಾದೇಶ, ಬಾಗ್ಲೇನೋ ಇದು?
ನಮ್ಮ ಪುಣ್ಯಕ್ಕೆ ಅದಾದ್ರೂ ಸಿಕ್ಕಿದೆ.
ಅಯ್ಯೋ ಮಾದೇಶ, ತುಂಬಾ ಅಸಹ್ಯವಾಗಿದೆ ಕಣೋ.
ತಗೋ ನೀರು,
ನಾನ್ ಹೇಗೋ ಸ್ನಾನ ಮಾಡ್ಲಿ?
ಕಣ್ಣು ಮುಚ್ಕೊಂಡು ಸ್ನಾನ ಮಾಡು.
ಮಾದೇಶ, ಚಿಲ್ಕ ಇಲ್ವಲ್ಲೋ?
ಚಿಲ್ಕ ನಾನಿದ್ದೀನಲ್ಲ, ನೀ ಸ್ನಾನ ಮಾಡು. ಅಬ್ಬಾ, ಮೆಲ್ಲಿಗೆ.
ಅಯ್ಯೋ ದೇವ್ರೇ,
ಅಣ್ಣ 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 ಅಣ್ಣ, ನನ್ನ ತಮ್ಮ, ನನ್ನ ತಮ್ಮ.
ಯಾರು ನೀನು ನೋಡೇ ಇಲ್ವಲ್ಲ?
ನಾನು ಶಿವ ರೂಮ್ ಬಂದಿದ್ದೀನಿ, ಅವನ ಫ್ರೆಂಡ್ ನಾನು.
ಅವನೇ ಇನ್ನೊಬ್ಬರ ರೂಮಲ್ಲಿ ಅಡ್ಜಸ್ಟ್ಮೆಂಟಲ್ಲಿ ಅಂಟ್ಕೊಂಡಿದ್ದಾನೆ. ಅವನ ಜೊತೆಲಿ ನೀವಿಬ್ರಾ? ವೇಸ್ಟ್ ಬಿನ್ನಲ್ಲಿ ವೇಸ್ಟ್.
ತಲೆ ಒರೆಸ್ಕೊಂಡು ಇದನ್ನ ಹಾಕೋ, ನಾನು ಹೊರಗಡೆ ಇರ್ತೀನಿ.
ಛೀ. ಅಯ್ಯಯ್ಯೋ ಮಾದೇಶ,
ಐಶೋ ಐಶೋ, ಏನಾಯ್ತು?
ಇವರೆಲ್ಲ ನಂಗೆ ದುರ್ಗುಟ್ಕೊಂಡು ನೋಡ್ತಿದ್ದಾರೆ.
ಯಾರು? ಎಲ್ಲಿ?
ನಿಮ್ಮಜ್ಜಿ ಇಲ್ಲೆಲ್ಲ ನೋಡ.
ಇವರ ದೊಡ್ಡ ಮನುಷ್ಯರು. ಒಂದ್ ನಿಮಿಷ ಇರು, ಈಗೆಲ್ಲ ಸರಿ ಮಾಡ್ತೀನಿ. ನಗ್ತಾರ ನೀನ್ ನೋಡಿ. ಐಶೋ, ಎಲ್ಲಾರ್ದು ಮುಚ್ಬಿಟ್ಟೆ, ಇನ್ಯಾರ? ಓಹೋ, ಎತ್ತರದಲ್ಲಿ ಒಬ್ರಿದ್ದಾರೆ. ಒಂದ್ ಕೆಲಸ ಮಾಡ್ತೀನಿ, ನಾನು ಲುಂಗಿ ತಗೊಂಡು ಅಡ್ಡ ಹಿಡಿತೀನಿ, ನೀನು ಬಟ್ಟೆ ಹಾಕೋ. ಓಕೆ?
ಬಟ್ಟೆ ಹಾಕೋ. ಐಸೋ, ಈಗ ಯಾರು ನೋಡ್ತಿಲ್ಲ ತಾನೆ?
ದೇವ್ರು ನೋಡ್ತಿದ್ದಾನೆ.
ವಾ, ಅನ್ಯಾಯ ಇದು. ದೇವ್ರ ಮಾತ್ರ ನೋಡ್ಬೋದಾ?
ನನ್ ದೇವ್ರು ತಾನೆ, ಮಾದೇಶ ತಾನೆ.
ಮಹಾದೇಶ.
ಓ, ಈ ಚಡ್ಡಿನ ಯಾವ ನನ್ನ ಮಗ ಕಂಡಿಡ್ನ. ಪ್ರತಿ ಗಂಟಕ್ಕೂ ಹಾಕೊಂಬೇಕು ಬಿಚ್ಚಬೇಕು, ಹಾಕೊಂಬೇಕು ಬಿಚ್ಚಬೇಕು. ಬಿಂದಿ
ಬಾಗಿಲು ತೆಗಿರೋ, ಆಚೆ ಬಂದ್ರು. ಏ ಪ್ಲಾಸ್ ನಿಲ್ಸ್ಕೊಂಡ್ರು. ಏನ್ ಮಾಡ್ತಾ ಇದ್ರ ಒಳಗೆ? ಬಂದ್ರಲ್ಲೇ ಆಚೆ ಕಡೆ. ಲೇ ಮಗ, ಲೇ ಮಗ, ಆ ಡೈರೆಕ್ಟರ್ ರೂಮಲ್ಲಿ ಸೂಪರ್ ಬಿಂದಿ.
ಹೌದೇನೋ? ಏಯ್ ಇರ ಇರ, ಏಯ್ ಬ್ರಷ್ ಕೊಡ ಇಲ್ಲಿ, ತಗೊಳ್ಳಿ ಬ್ರಷ್ನ. ನೀನ್ ಒಳಗೋಗಿ ಪೇಸ್ಟ್ ಕೇಳೋ ತರ ಕೇಳಿ ಬಿಂದಿ ಇದೆಯಾ ಅಂತ ನೋಡ್ಕೊಂಬ.
ಆಯ್ತು.
ಅಯ್ಯೋ ಅಯ್ಯೋ, ಮಾದೇಶ, ಏನು ಮಾಡೋದು?
ನಿನ್ ಮಲಿಕೋ.
Morning brother.
Good morning.
Paste ಇದೆಯಾ? Paste paste.
Paste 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 ಎಲ್ಲಿರ್ಬೇಕು?
Krishnamurthy ಏನು ಇನ್ನ ಮಲ್ಗೆ ಇದ್ದಾನೆ?
ಕೃಷ್ಣಮೂರ್ತಿ ಅಲ್ಲ, ನನ್ನ ತಮ್ಮ. ಹುಷಾರಿಲ್ಲ, ಅವನಿಗೆ ಮಲಿಕೊಂಡಿದ್ದಾನೆ.
ತಮ್ಮನ
ಹಾ, ಪೇಸ್ಟ್ ತಗೊಳ್ಳಿ.
ಡಾಕ್ಟರ್ ಕರ್ಕೊಂಡು ಹೋಗಕ್ಕಾಗ್ಲಿಲ್ವಾ?
ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ. ನಡೀರಿ ನಡೀರಿ, ನಾನು ಕರ್ಕೊಂಡು ಹೋಗ್ತೀನಿ.
Thanks ಗುರು, ಪೇಸ್ಟ್ ಕೊಟ್ಟಿದ್ದಕ್ಕೆ.
ಹಾ ಹಾ.
ಏಯ್ ಏಯ್ ಇರ, ಈಗ ನಾನು ಹೋಗ್ತೀನಿ ಒಳಗಡೆ. ಏಯ್ ಕೊಡ ಸಿಗರೇಟ್ ಕೊಡ. ಬೆಂಕಿ ಬಟ್ಟಣ ಪ್ಲೀಸ್. ಬೆಂಕಿ ಬಟ್ಟಣ ಸಿಗರೇಟ್ ಹಚ್ಕೊಳಕ್ಕೆ.
ಬೆಂಕಿಪಟ್ಟಣ ಎಲ್ಲಿ? ಒಂದು ನಿಮಿಷ ಕೊಡ್ತೇನೆ.
ಇಲ್ಲ ಕಣೋ, ಅಲ್ಲೇ ಅಲ್ಲೇ ಇಲ್ಲ.
ಏನ್ ಶಿವ ಕೆಲ್ಸಕ್ಕೆ ಹೋಗಿಲ್ಲ?
ಶಿವಲ್ಲ ನನ್ನ ತಮ್ಮ, ನನ್ನ ತಮ್ಮ
ತಮ್ಮ
Mahesh ಎಲ್ಲ ಮಲಗಿದ್ದಾನೆ.
ತಮ್ಮನಾ?
ತೊಳೆ ಬೆಂಕಿಪಟ್ಟಣ.
ತಮ್ಮ ಅಲ್ಲ,
ಹಾ ತಮ್ಮ,
ಅಲ್ಲಿರೋ ಶೂನು ನಿನ್ ತಮ್ಮಂದು ಅಲ್ಲ?
ಪಕ್ಕದಲ್ಲಿರೋ ಚಪ್ಪಲಿನೋ ನಂದು, ಗೊತ್ತಾಯ್ತಾ?
ಹೋಗ್ತೀನಿ ಬ್ರದರ್, ಹೋಗ್ತೀನಿ ಹೋಗ್ತೀನಿ brother.
ಹೋಗ್ ಹೋಗ್, ರೈಟ್ ಅಲ್ಲಿ ರೈಟ್ ಅಲ್ಲಿ, ನಡಿ ನಡಿ.
ಏ ಸಾರಿ ಸಾರಿ Okay okay.
ಯಾಕ್ ಪದೇ ಪದೇ ಬಂದಿಂಗ್ ಬಾಗ್ಲು ಬಡಿತಾರೆ?
ಇನ್ಯಾವನಾದ್ರೂ ಬರ್ಲಿ, ಮಾಡ್ತೀನಿ ಮಾಡ್ತೀನಿ. ಚಿನ್ನಮ್ಮ
ಹ್ಮ್. ಅಯ್ಯೋ.
ಮಾಡ್ತೀನಿ. ಯಾವನವನು ಗೊತ್ತಾಗಲಿಲ್ಲ ಕಣ ನೀನು ಅಂತ. ಮಮ್ಮ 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 ಸಾರಿ ಕಣ, ಇಲ್ಲಿ ರೋಡ್ಗೂರು ತುಂಬಾ ತೊಂದರೆ ಕೊಡ್ತಾ ಇದ್ರು, ಅವರು ಅಂತ ತಿಳ್ಕೊಂಡು ಹೊಡೆದ್ಬಿಟ್ಟೆ ಕಣ.
ತಗೊಳ್ಳೋ, ತಿನ್ನು ತಿನ್ನು.
ಬಾ ಮಮ್ಮ.
ಅಯ್ಯಮ್ಮ.
ಅನ್ನಲ್ಲ, ಬೇಜಾರು ಮಾಡ್ಕೋಬೇಡ ಕಣ, ಅವಳು ಗೊತ್ತಾಗಲ್ಲ, ಚಿಕ್ಕ ಹುಡುಗಿ.
ಇವಳು ಚಿಕ್ಕ ಹುಡ್ಗಿನ ರೇಗಿಸ್ಬೇಡ ನಂಗೆ.
ಸುಮ್ಮನಿರೋ.
ಬೇಗ ತಿನ್ನು, ರಿಜಿಸ್ಟರ್ ಆಫೀಸ್ಗೆ ಹೋಗೋಣ.
ಯಾರೋ ಯಾರನ್ನೋ ಕರ್ಕೊಂಬಂದ್ರೆ ರಿಜಿಸ್ಟರ್ ಮ್ಯಾರೇಜ್ ಆಗೋಲ್ಲ. ಮೊದಲು ರಿಜಿಸ್ಟರ್ ಮ್ಯಾರೇಜ್ ಅಂದ್ರೆ ಏನು, ಅದ್ರ ಪ್ರೊಸೀಜರ್ ಏನು ಅಂತ ತಿಳ್ಕೋಬೇಕು. ಹುಡುಗನಿಗೆ 21 ವರ್ಷ ಆಗಿರ್ಬೇಕು, ಹುಡುಗಿಗೆ 18 ವರ್ಷ ತುಂಬಿರ್ಬೇಕು. ಈ ಇಬ್ಬರು ಮದುವೆಗೆ ತಂದೆ ತಾಯಿ ಒಪ್ಪಿಗೆ ಇರಬೇಕು. ನೀವು ಬೆಂಗಳೂರಿನಲ್ಲಿ ವಾಸ ಮಾಡ್ತಿದ್ದೀರಾ ಅನ್ನೋದಕ್ಕೆ ID proof ಬೇಕು. ಅಂದ್ರೆ election card, ration card, passport, telephone bill, ಇದ್ರಲ್ಲಿ ಯಾವ್ದಾದ್ರು ಒಂದ್ ಇರ್ಬೇಕು. ಇಬ್ಬರ ಕಡೆ ತಂದೆ ತಾಯಿಗಳು ಈ ಫಾರಂಗೆ ಸಹಿ ಹಾಕ್ಬೇಕು. ಇಷ್ಟೆಲ್ಲ ಇದೆ, ಸುಮ್ನೆ ಬಂದು ನಿಂತ್ಕೊಂಡ್ಬಿಟ್ರೆ ಮದುವೆ ಆಗೋಗುತ್ತಾ?
ನೀವು ಹುಡುಗನಪ್ಪ ಅಮ್ಮ, ನಿಮ್ಮ ಹೆಸರು ಚಂದ್ರಮೋಹನ್ ಅಂತ, ನೀವು ಲೀಲಾವತಿ. ನೀವು ಹುಡುಗಿ ಅಪ್ಪ ಅಮ್ಮ, ನಿಮ್ಮ ಹೆಸರು ಅಣ್ಣಪ್ಪ, ನಿಮ್ಮ ಹೆಸರು ಕಲಾವತಿ ಅಂತ. ಅರ್ಥ ಆಯ್ತಾ? ಏನ್ರಿ ಒಳಗಡೆ ದೊಡ್ಡ ಸ್ಟೋರಿನೇ ನಡೆದಿರ್ಬೇಕಲ್ಲ.
ಹ್ಞೂ ಸರ್.
ನೀವೇನು ಯೋಚನೆ ಮಾಡಬೇಡಿ. ನೀವೊಂದು ಬಾಡಿಗೆ ಮನೆ ಮಾಡಿ ಅಡ್ರೆಸ್ ತಗೊಂಬನ್ನಿ, ಮಿಕ್ಕಿದೆಲ್ಲ ನಾನು ನೋಡ್ಕೊಂತೀನಿ. ರೀ, ಕಾಸು ಒಂದಿದ್ರೆ ಬೆಂಗಳೂರಿನಲ್ಲಿ ಏನ್ ಬೇಕಾದ್ರೂ ನಡೆಯುತ್ತೆ. ನಾನಿದ್ದೀನಲ್ವಾ, 10,000 ರೂಪಾಯಿ ಕೊಡಿ.